ನಮಸ್ಕಾರ ಸ್ನೇಹಿತರೆ, ಜೀವನದಲ್ಲಿ ಹಣ ತುಂಬ ಮುಖ್ಯ. ಹಣ ಇದ್ದರೆ ಎಲ್ಲವೂ, ಇಲ್ಲದಿದ್ದರೆ ಏನೂ ಇಲ್ಲ. ಹಣ ನಮಗೆ ಸುಲಭವಾಗಿ ಹರಿದು ಬರಬೇಕಲ್ವ? ಈ ಹಣ ನಮ್ಮತ್ತ ಸುಲಭವಾಗಿ ಹರಿದು ಬರುವಂಥ, ಹಣವನ್ನು ಸುಲಭವಾಗಿ ಆಕರ್ಷಿಸುವಂಥ ಒಂದು ತಂತ್ರವನ್ನು ಈ ದಿನ ನಿಮ್ಮೊಂದಿಗೆ ನಾನು ಹಂಚಿಕೊಳ್ಳಲಿಕ್ಕೆ ಇಷ್ಟಪಡ್ತೀನಿ. ಇದು ಬಹಳ ಸರಳ, ಆದರೆ ಬಹಳ ಶಕ್ತಿಶಾಲಿ. ಈ ತಂತ್ರವನ್ನು ನೀವು ಪ್ರತಿದಿನ ಫಾಲೋ ಮಾಡಿದ್ರೆ ನೀವು ಹಣವನ್ನು ಆಕರ್ಷಿಸೋದು ತುಂಬ ಸುಲಭ. ದಯವಿಟ್ಟು ಇಂಪಾರ್ಟೆಂಟ್ ಪಾಯಿಂಟ್ಸ್ನ ಮಿಸ್ ಮಾಡ್ಕೋಬೇಡಿ, ವಿಡಿಯೋನ ಕೊನೆಯವರೆಗೂ ನೋಡಿ. ಮೊದಲಿಗೆ ನೀವು ಒಂದು ಮುಚ್ಚಳವಿರುವಂಥ ಸ್ಪಷ್ಟವಾದ ಗಾಜಿನ ಬಾಟಲಿ ಅಥವಾ ಜಾರ್, ಗಾಜಿನ ಜಾರು ತೆಗೆದುಕೊಳ್ಳಿ. ಈ ಜಾರ್ ಬಹಳ ಮುಖ್ಯ, ಯಾಕೆಂದರೆ ಇದು ಟ್ರಾನ್ಸ್ಪರೆಂಟ್ ಆಗಿರೋದ್ರಿಂದ ಇದರೊಳಗಿರೋ ವಸ್ತು ನಿಮಗೆ ಸುಲಭವಾಗಿ ಕಾಣಿಸುತ್ತೆ. ನಮ್ಮ ಮನಸ್ಸು ಏನನ್ನು ಪದೇ ಪದೇ ನೋಡುತ್ತೋ ಅದನ್ನು ಸಬ್ಕಾನ್ಷಿಯಸ್ ಮೈಂಡ್ನಲ್ಲಿ ರೆಕಾರ್ಡ್ ಮಾಡುತ್ತೆ. ಆದ್ದರಿಂದ ಈ ಗಾಜಿನ ಜಾರ್ ಬಹಳ ಮುಖ್ಯ. ಈಗ ಈ ಜಾರಿನ ಮೇಲೆ ಒಂದು ಪವರ್ಫುಲ್ ಲೇಬಲ್ ಅಂಟಿಸೋಣ. ಇದರಲ್ಲಿ ನೀವು ಹೀಗೆ ಬರ್ಕೊಳ್ಳಿ: ಹಣ ನನಗೆ ಸುಲಭವಾಗಿ ಮತ್ತು ಸಮೃದ್ಧಿಯಾಗಿ ಹರಿದು ಬರುತ್ತಿದೆ. ಈ ರೀತಿಯಾಗಿ ಬರ್ಕೊಳ್ಳಿ. ಬರೆದು ಇದನ್ನು ಆ ಗಾಜಿನ ಜಾರ್ನ ಮೇಲೆ ಅಂಟಿಸಿ. ಈ ವಾಕ್ಯ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ಶಕ್ತಿಯುತ ಪ್ರಭಾವ ಬೀರೋದ್ರಿಂದ ನೀವು ಹಣವನ್ನು ನಿಜವಾಗಲೂ ಆಕರ್ಷಿಸಲು ಪ್ರಾರಂಭಿಸ್ತೀರಿ. ಯಾವುದೇ technique ಆಗಲಿ, ಅದು ನಮಗೆ ಅದೃಷ್ಟ ಇದ್ದರೆ ಮಾತ್ರ ಹಣ ಬರುತ್ತೆ, ಇಲ್ಲದಿದ್ದರೆ ಬರಲ್ಲ ಅನ್ನೋದು ಸುಳ್ಳು. ಅದು ನಮ್ಮ ಮನಸ್ಸಿನ ಶಕ್ತಿಯ ಮೇಲೆ ಅವಲಂಬಿತವಾಗಿದೆ. ಪ್ರತಿದಿನ ಈ ಜಾರ್ನೊಳಗೆ ಸ್ವಲ್ಪ ಹಣ ಹಾಕಿ. ಅದು coins ಆಗಿರ್ಬೋದು ಅಥವಾ ದೊಡ್ಡ ನೋಟ್ ಕೂಡ ಆಗಿರ್ಬೋದು. ಪ್ರತಿ ಸಲ ನೀವು ಈ ಜಾರ್ನೊಳಕ್ಕೆ ಹಣ ಹಾಕುವಾಗ ಈ ರೀತಿ ಹೇಳ್ಕೊಳ್ಳಿ: ನನಗೆ ಹಲವಾರು ಮೂಲಗಳಿಂದ ಹೆಚ್ಚಿನ ಹಣ ಬರುತ್ತಿದೆ, ತುಂಬ ಧನಲಾಭವಾಗುತ್ತಿದೆ, ವಿಶ್ವಕ್ಕೆ ಧನ್ಯವಾದಗಳು. ಈ ಮಾತುಗಳನ್ನ ನೀವು ಭಾವನಾತ್ಮಕವಾಗಿ, ಅಂದರೆ ಎಮೋಷನಲ್ ಆಗಿ ಪದೇ ಪದೇ ಹೇಳ್ತಾ ಇರೋದ್ರಿಂದ universe ನಿಮ್ಮತ್ತ ಹಣವನ್ನು ಹರಿಸಲು ಪ್ರಾರಂಭಿಸುತ್ತೆ. ಈಗ ಒಂದು ನಿಮಿಷ ನಿಮ್ಮ ಕಣ್ಣುಗಳನ್ನು ಮುಚ್ಚಿ. ನಿಮ್ಮ ಜಾರ್ನಲ್ಲಿ ಹಣ ತುಂಬಿ ಹರಿತಾ ಇರುವಂತೆ ಕಲ್ಪನೆ ಮಾಡ್ಕೊಳ್ಳಿ. ಈ visualisation ಬಹಳ ಶಕ್ತಿಯುತವಾದದ್ದು. ಹಣ ನಿಮ್ಮ ಕೈಗೆ ಬರ್ತಾ ಇರುವಂಥ ದೃಶ್ಯ, ನಿಮ್ಮ ಬ್ಯಾಂಕ್ ಅಕೌಂಟ್ನಲ್ಲಿ ಬ್ಯಾಂಕ್ ಬ್ಯಾಲೆನ್ಸ್ ತುಂಬ ಜಾಸ್ತಿ ಆಗ್ತಾ ಇರುವಂಥ ಒಂದು ದೃಶ್ಯ, ನಿಮ್ಮ ಜೀವನದಲ್ಲಿ ಆರ್ಥಿಕ ಸಮೃದ್ಧಿ ಬೆಳೀತಾ ಇರುವಂಥ ದೃಶ್ಯ, ಈ ಎಲ್ಲವನ್ನು ನಿಮ್ಮ ಮನಸ್ಸಿನಲ್ಲಿ ಸ್ಪಷ್ಟವಾಗಿ ಚಿತ್ರಿಸ್ಕೊಳ್ಳಿ. ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ನಲ್ಲಿ ಇದು ಆಳವಾಗಿ ಬೇರೂರೋದ್ರಿಂದ ನಿಮ್ಮ ಜೀವನದಲ್ಲಿ ನೀವು ಹಣವನ್ನು ಆಕರ್ಷಿಸಲು ಪ್ರಾರಂಭಿಸ್ತೀರಿ.
ಈ ಹಣವನ್ನು ನೀವು ಒಂದು ತಿಂಗಳಾದ ಬುದ್ಧಿವಂತಿಕೆಯಿಂದ ಬಳಸಬೇಕು. ಯಾಕೆಂದರೆ ಯಾವುದಕ್ಕೆ ಆಗಲಿ ಒಂದು ಒಳ್ಳೆಯ ಇದಕ್ಕೆ ಇನ್ವೆಸ್ಟ್ ಮಾಡ್ಬೋದು ಅಥವಾ ಒಳ್ಳೆಯ ಕೆಲಸಕ್ಕೆ ಬಳಸಿದಾಗ ಅದು ಮತ್ತಷ್ಟು ವೃದ್ಧಿಯಾಗುತ್ತೆ. ಹಾಗಾದರೆ ಈ ಹಣವನ್ನು ಹೇಗೆ ಬಳಸಬೇಕು? ಈ ಹಣವನ್ನು ನಿಮ್ಮ ಯಾವುದಾದ್ರೂ ಒಂದು ವ್ಯಾಪಾರ ಇದ್ದರೆ ಅದಕ್ಕೆ ಅದರೊಳಗಡೆ ಈ ಹಣವನ್ನು ಸೇರಿಸ್ಕೋಬೋದು. ಅಥವಾ ನೀವು ಹೊಸದಾದಂಥ ನಿಮ್ಮ ಜೀವನಕ್ಕೆ ಬೇಕಾದಂಥ, ಅಂದರೆ ಮುಂದಿನ ನಿಮ್ಮ ಜಾಬ್ಗೆ ಯಾವುದಕ್ಕಾದ್ರೂ ಹೋಗಬೇಕಾದ್ರೆ ಒಂದು ಹೊಸ ಸ್ಕಿಲ್ನ ಕಲಿಬೇಕಾಗುತ್ತಲ್ವ, ಆ ಸ್ಕಿಲ್ಲು ಕಲಿಯೋ ಅಂಥದ್ದಕ್ಕೆ ಇದನ್ನು ಬಳಸ್ಕೋಬೋದು. ಅಥವಾ ನೀವು ಪ್ರತಿ ತಿಂಗಳು ಬ್ಯಾಂಕ್ನಲ್ಲಿ ಆರ್ ಡಿ ಮಾಡಿ ಇದನ್ನು ಉಳಿತಾಯ ಮಾಡ್ಕೋಬೋದು. ಈ ರೀತಿಯಾಗಿ ಮಾಡ್ತಾ ಬನ್ನಿ. ಇದು ಹಣದ ವಿಶ್ವಾಸವನ್ನು, ಅಂದರೆ ನಿಮ್ಮ money mindset ನ ಪವರ್ಫುಲ್ ಆಗ್ಸೋಕ್ಕೆ, ಅಂದರೆ ಶಕ್ತಿಶಾಲಿ ಆಗ್ಸೋದಕ್ಕೆ ಸಹಾಯ ಮಾಡುತ್ತೆ. ಸ್ನೇಹಿತರೆ, ಈ ತಂತ್ರವನ್ನು ನೀವು ಪ್ರತಿದಿನ ಅನುಸರಿಸಿ ವಿಶ್ವದ ಶಕ್ತಿಯು ನಿಮ್ಮ ಹಣದ ಲಾಭವನ್ನು ಹತ್ತು ಪಟ್ಟು ಹೆಚ್ಚಿಸಲು ಪ್ರಾರಂಭಿಸುತ್ತೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು money attraction ಟೆಕ್ನಿಕ್ಸ್ಗಳೊಂದಿಗೆ ಭೇಟಿ ಮಾಡೋಣ. ಧನ್ಯವಾದಗಳು. Thank you universe, thank you universe, thank you universe.